Allu Arjun ನಟನೆಯ ಪುಷ್ಪ ಟು ಸಿನಿಮಾ ಡಿಸೆಂಬರ್ ಐದಕ್ಕೆ ಬಿಡುಗಡೆಯಾಗಿದೆ. ಹಾಗಿದ್ದು ಉತ್ತಮ ರೆಸ್ಪಾನ್ಸ್ ಪಡೆದುಕೊಂಡಿದೆ. ಈಗಾಗಲೇ ಐದುನೂರು ಕೋಟಿ ಕಲೆಕ್ಷನ್ ಮಾಡಿರುವ ಸಿನಿಮಾ ಸದ್ಯದಲ್ಲೇ ಸಾವಿರ ಕೋಟಿ ಕಲೆಕ್ಷನ್ ಮಾಡಲಿದೆ. ಈ ಮಧ್ಯೆ ಚಿತ್ರತಂಡ ಎಚ್ಚರಿಕೆಯೊಂದನ್ನು ನೀಡಿದೆ. ಇತ್ತೀಚೆಗೆ ಯಾವುದೇ ಸಿನಿಮಾ ರಿಲೀಸ್ ಆದರೂ ಅವುಗಳ ಬಗ್ಗೆ ಯೂಟ್ಯೂಬ್ ವಿಮರ್ಶಕರು ಆಡಿಯನ್ಸ್ ರೆಸ್ಪಾನ್ಸ್ ಹೆಸರಲ್ಲಿ ಸಿನಿಯಾದ ವಿಮರ್ಶೆಗಳನ್ನು ಮಾಡುತ್ತಾರೆ. ತೆಲುಗು ಚಿತ್ರದಲ್ಲಿ ಈಗಾಗಲೇ ಈ ಆಡಿಯನ್ಸ್ ರೆಸ್ಪಾನ್ಸ್ ಅನ್ನು ರದ್ದು ಮಾಡಲಾಗಿದೆ. ತಮಿಳುನಾಡಿನಲ್ಲೂ ಇದನ್ನು ರದ್ದು ಮಾಡಲಾಗಿದೆ. ಆದರೆ ಯೂಟ್ಯೂಬ್ ವಿಮರ್ಶೆಗಳಿಗೆ ಕಡಿವಾಣ ಹಾಕಲು ಸಾಧ್ಯವಾಗಿಲ್ಲ. ಹಾಗೆಂದು ಪುಷ್ಪ ಟು ಸಿನಿಮಾ ಬಗ್ಗೆ ಯೂಟ್ಯೂಬ್ ವಿಮರ್ಶಕರು ಬಾಯಿಗೆ ಬಂದಂತೆ ಮಾತಾಡುವಂತಿಲ್ಲ. ಮಾತ್ರವಲ್ಲದೆ ಸಿನಿಮಾ ಡೈಲಾಗ್ಗಳನ್ನು ತಿರುಚುವಂತಿಲ್ಲ. ಹೀಗೆಂದು ಸ್ವತಃ ಚಿತ್ರತಂಡ ಎಚ್ಚರಿಕೆ ನೀಡಿದೆ. ಕೇವಲ ಸಿನಿಮಾದ ಬಗ್ಗೆ ಕೆಟ್ಟದಾಗಿ ಅಥವಾ ಪೂರ್ವಗ್ರಹ ಪೀಡಿತವಾಗಿ ವಿಮರ್ಶೆ ನೀಡುವುದು ಮಾತ್ರವಲ್ಲದೆ ಸಿನಿಮಾದ ಡೈಲಾಗ್ಗಳನ್ನು ತಿರುಚಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವುದು, ಸಿನಿಮಾ ಡೈಲಾಗ್ಗಳನ್ನು, ಸನ್ನಿವೇಶಗಳನ್ನು ಹಂಚಿಕೊಂಡು ತಮಾಷೆ ಮಾಡುವುದು, ಬೇರೆ ಕೆಲವು ಸಿನಿಮಾಗಳೊಟ್ಟಿಗೆ ಹೋಲಿಸುವುದು ಇಂತಹ ಕಾರ್ಯಕ್ರಮಗಳನ್ನು ಮಾಡಿದಲ್ಲಿ ಪುಷ್ಪ ಟು ಚಿತ್ರತಂಡ ಕಾನೂನು ಕ್ರಮಕ್ಕೆ ಮುಂದಾಗಲಿದೆ. ಈ ಬಗ್ಗೆ ಮೈತ್ರಿ ಮೂವಿ ಮೇಕರ್ಸ್ ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದು, ಪುಷ್ಪ ಟು ಸಿನಿಮಾದ ಸಂಭಾಷಣೆಗಳನ್ನು ತಿರುಚಿ ಹೇಳುತ್ತಿರುವ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿವೆ. ಸಂಭಾಷಣೆಗಳನ್ನು ಯಾರದ್ದೋ ವ್ಯಕ್ತಿಯನ್ನು ಉದ್ದೇಶಿಸಿ ಹೇಳಿದ ರೀತಿಯಲ್ಲಿ ತಿರುಚಿ ಸಹ ಹಂಚಿಕೊಳ್ಳಲಾಗುತ್ತಿದೆ. ಸಿನಿಮಾದ ಬಗ್ಗೆ ಋಣಾತ್ಮಕ ಅಭಿಪ್ರಾಯ ಬಿತ್ತಬೇಕೆಂಬ ಕಾರಣಕ್ಕೆ ಈ ರೀತಿ ಕೆಲವರು ಮಾಡಿದ್ದಾರೆ. ಈ ರೀತಿಯ ಕಾರ್ಯವನ್ನು ಯಾರಾದರೂ ಮಾಡಿದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.